ಭೇದಿ ಅಥವಾ ಡಯೇರಿಯಾಗೆ ಕಾರಣಗಳು ಮತ್ತು ತಡೆಗಟ್ಟುವ ಕ್ರಮಗಳು. ಹಸುಗಳು ತೆಳುವಾದ ಅಥವಾ ನೀರಿನಂತಹ ಸಗಣಿಯನ್ನು ಪದೇ ಪದೇ ವಿಸರ್ಜಿಸುವುದನ್ನು ಡಯೇರಿಯಾ ಅಥವಾ ಭೇದಿ ಎಂದು ಕರೆಯಲಾಗುತ್ತದೆ. ಸಾಮಾನ್ಯ ಕಾರಣಗಳು: ಸೂಕ್ಷ್ಮಾಣು ಜೀವಿಗಳಿಂದ ಭೇದಿ ಕಾಣಿಸಿಕೊಳ್ಳಬಹುದು. ಬ್ಯಾಕ್ಟೀರಿಯಾ, ಇ. ಕೋಲಾಯ್, ಸಾಲ್ಮೊನೆಲ್ಲಾ ನಂತಹ ಬ್ಯಾಕ್ಟೀರಿಯಾಗಳು ನೀರು ಅಥವಾ ಪಶು ಆಹಾರದಲ್ಲಿದ್ದರೆ ಭೇದಿ ಕಾಣಿಸಿಕೊಳ್ಳುತ್ತದೆ. ವೈರಸ್ಗಳು, ರೋಟಾ ವೈರಸ್, BVD ನಂತಹ ವೈರಸ್ಗಳಿಂದ ಭೇದಿ ಬರಬಹುದು. ಫೋಟೋಜೋವಾಗಳು, ಕಾಕ್ಸಿಡಿಯಾದಂತಹ ಫೋಟೋಜೋವಾಗಳು ನೀರು ಅಥವಾ ಪಶು ಆಹಾರದಲ್ಲಿದ್ದರೆ ಭೇದಿ ಬರಬಹುದು. ಮೇವು ಮತ್ತು ಪಶು ಆಹಾರದ ಕಾರಣಗಳು: ಪಶು ಆಹಾರ ಅಥವಾ ಹೊಸ ವಿಧದ ಮೇವನ್ನು ತಕ್ಷಣ ಒದಗಿಸುವುದು. ಪಶು ಆಹಾರದ ಜೊತೆ ಹೆಚ್ಚಿನ ಮೆಕ್ಕೆಜೋಳ ಅಥವಾ ಬಾರ್ಲಿ ಅಥವಾ ಅಕ್ಕಿ ಹಿಟ್ಟನ್ನು ಯಥೇಚ್ಛವಾಗಿ ನೀಡುವುದು. ಅತಿಯಾದ ಮುಸರೆ, ಅನ್ನ, ಮುದ್ದೆ, ಪಾಯಸಗಳಂತಹ ಪದಾರ್ಥಗಳನ್ನು ತಿನ್ನಿಸುವುದರಿಂದ, ಬಿಯರ್ ವೇಸ್ಟ್ನಂತಹ ಉಪ ಉತ್ಪನ್ನಗಳನ್ನು ಅತಿಯಾಗಿ ನೀಡುವುದರಿಂದ, ಶಿಲೀಂಧ್ರ ಅಥವಾ ಬೂಸ್ಟ್ನಿಂದ ಹಾಳಾದ ಆಹಾರ ಅಥವಾ ಮೇವನ್ನು ನೀಡುವುದರಿಂದ. ಮುಸರೆ ಅಥವಾ ಬಿಯರ್ ವೇಸ್ಟ್ಗಳನ್ನು ಮಿತವಾಗಿ ನೀಡಬೇಕು, ಆದಷ್ಟು ನೀಡದಿರುವುದು ಒಳ್ಳೆಯದು. ಶುದ್ಧವಾದ ಕುಡಿಯುವ ನೀರನ್ನು ಹಸುಗಳಿಗೆ ನೀಡಬೇಕು. ಸೂಕ್ಷ್ಮಾಣು ಜೀವಿಗಳು ಮತ್ತು ಶಿಲೀಂಧ್ರ ಮುಕ್ತವಾಗಿಸಲು ನೀರಿನ ತೊಟ್ಟಿಗಳಲ್ಲಿ ವಾರಕ್ಕೊಮ್ಮೆ ಸುಣ್ಣ ಬಳಿಯಬೇಕು. ಪರೋಪಜೀವಿ ಅಥವಾ ಜಂತು ಹುಳುಗಳಿಂದ, ಜಂತು ಹುಳುಗಳ ಬಾಧೆಯಿಂದಾಗಿ ಭೇದಿ ಕಾಣಿಸಿಕೊಳ್ಳಬಹುದು. ವಾತಾವರಣ ಮತ್ತು ನಿರ್ವಹಣೆಯ ವ್ಯತ್ಯಾಸದಿಂದಾಗಿ ಹಸುಗಳ ಸಾಗಾಣಿಕೆಯ ಒತ್ತಡ ಮತ್ತು ಅತಿಯಾದ ಬೇಸಿಗೆಯ ಬಿಸಿಲು ಮತ್ತು ಅತಿಯಾದ ಚಳಿಯ ವಾತಾವರಣದಿಂದ ಭೇದಿಯಾಗಬಹುದು. ಆಹಾರದ ವ್ಯತ್ಯಾಸದಿಂದ ಹೊಟ್ಟೆಯಲ್ಲಿನ ಆಮ್ಲೀಯತೆ ಹೆಚ್ಚಾಗಿ ಭೇದಿಯಾಗಬಹುದು. ಕಳೆನಾಶಕ, ಫಂಗಿಸೈಡ್ನಂತಹ ಔಷಧಿಯನ್ನು ಹೊಡೆದ ಮೇವು, ಧಾನ್ಯಗಳು, ಕಳೆಗಳನ್ನು ಹಸುಗಳು ತಿಂದರೆ ಭೇದಿಯಾಗಬಹುದು. ಡಯೇರಿಯಾ ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮಗಳು: ಒಳ್ಳೆಯ ಆಹಾರ ಪದ್ಧತಿಗಳನ್ನು ಪಾಲಿಸುವುದು. ಹೊಸ ವಿಧದ ಮೇವು ಅಥವಾ ಪಶು ಆಹಾರವನ್ನು ತಕ್ಷಣ ಬದಲಾಯಿಸದೆ 10ರಿಂದ 15 ದಿನಗಳ ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ಆಹಾರ ನೀಡಿ ಹೊಂದಾಣಿಕೆ ಮಾಡಬೇಕು. ಸಮತೋಲಿತ ಆಹಾರವನ್ನು ನೀಡಬೇಕು. ಆದಷ್ಟು ಪಶು ಆಹಾರವನ್ನು ನೆನೆಸಿ ಕೊಡದೆ ಒಣ ಆಹಾರ ಮತ್ತು ನೀರನ್ನು ಪ್ರತ್ಯೇಕವಾಗಿ ನೀಡುವುದು ಉತ್ತಮ. ಹಾಲು ತೆನೆ, ಅದರಲ್ಲೂ ಅಂಟು ಕಂಡುಬರುವ ಒಗರು ಜೋಳ ಅಥವಾ ಒಗರು ಬಿಳಿಜೋಳದ ಮೇವನ್ನು ನೀಡಬಾರದು. ಸೈಲೇಜ್ ಅಥವಾ ರಸ ಮೇವನ್ನು ನೀಡಬೇಕಾದರೆ ಜೊತೆಯಲ್ಲಿ ಹಸಿಮೇವು ಮತ್ತು ಒಣಮೇವನ್ನು ನೀಡಬೇಕು. ಇಲ್ಲದಿದ್ದರೆ ಅಡುಗೆ ಸೋಡಾವನ್ನು ಪ್ರತಿ 10 ಕೆಜಿ ಸೈಲೇಜ್ಗೆ 25ರಿಂದ 50 ಗ್ರಾಂ ಅನ್ನು ಸೈಲೇಜ್ ಜೊತೆ ಬೆರೆಸಿ ನೀಡಬೇಕು. ವೈಜ್ಞಾನಿಕ ನಿರ್ವಹಣಾ ಪದ್ಧತಿಯನ್ನು ಪಾಲಿಸಬೇಕು. ಬೇಸಿಗೆಯ ಸಮಯದಲ್ಲಿ ಹಸುಗಳ ಮೈಮೇಲೆ ನೀರನ್ನು ಚಿಮುಕಿಸಬೇಕು. ಗಾಳಿ ಕೊಟ್ಟಿಗೆಯನ್ನು ಪ್ರವೇಶಿಸುವಂತೆ ಮತ್ತು ಸುತ್ತಲೂ ನೆರಳನ್ನು ನೀಡುವ ಮರಗಳನ್ನು ನೆಡಬೇಕು. ಕಾಲಕಾಲಕ್ಕೆ, ಅಂದರೆ ಪ್ರತಿ 4 ತಿಂಗಳಿಗೊಮ್ಮೆ ಹಸುಗಳಿಗೆ ಜಂತು ನಾಶಕ ಔಷಧಿಯನ್ನು ನೀಡಬೇಕು. ಗುಂಪು ಗುಂಪಾಗಿ ಹಸುಗಳನ್ನು ಸಾಗಾಣಿಕೆ ಮಾಡಬಾರದು. ಭೇದಿ ಕಾಣಿಸಿಕೊಂಡ ಹಸುವನ್ನು ತಕ್ಷಣ ಆರೋಗ್ಯವಂತ ಹಸುಗಳಿಂದ ಬೇರ್ಪಡಿಸಬೇಕು. ಡಯೇರಿಯಾ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆ. ಸೂಕ್ಷ್ಮಾಣು ಜೀವಿಗಳಿಂದ ಕಾಣಿಸಿಕೊಂಡ ಭೇದಿಯನ್ನು ತಡೆಗಟ್ಟಲು ಪಶುವೈದ್ಯರ ಸಲಹೆಯನ್ನು ಪಡೆದು ಚಿಕಿತ್ಸೆ ಕೊಡಿಸಬೇಕು.
ಆಹಾರ ವ್ಯತ್ಯಾಸದಿಂದಾದ ಭೇದಿಯನ್ನು ಸಮತೋಲಿತ ಪಶು ಆಹಾರ ನೀಡುವುದರಿಂದ ತಡೆಯಬಹುದು. ಸರಳ ಮನೆಮದ್ದು: 250ರಿಂದ 500 ಗ್ರಾಂ ದಾಳಿಂಬೆ ಎಲೆಗಳನ್ನು 2 ಲೀಟರ್ ಕುದಿಯುವ ನೀರಿನಲ್ಲಿ ಹಾಕಿ ಪಾತ್ರೆಯನ್ನು ಕೆಳಗಿಳಿಸಬೇಕು. ಮತ್ತು ತಪ್ಪಲೆಯನ್ನು ಮುಚ್ಚಿ ಆವಿ ಆಚೆ ಹೋಗದಂತೆ ನೋಡಿಕೊಳ್ಳಬೇಕು. 2 ಗಂಟೆಗಳ ನಂತರ ತಂಪಾದ ಕಷಾಯವನ್ನು ಸೋಸಿ ಬೆಳಿಗ್ಗೆ 1 ಲೀಟರ್ ಮತ್ತು ಸಂಜೆ 1 ಲೀಟರ್ 3 ದಿನಗಳವರೆಗೆ ಕುಡಿಸಬೇಕು.